ಅವ್ರೇನು ಬಾಯಿ ಯಾವಾಗಲೂ ಸುಮ್ಮನೆ ಇಟ್ಟಿರಲ್ಲ. ಎಲ್ಲ ಒಂದು ವಿವಾದ ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ಒಂದು c t Ravi ಇರ್ತಾರೆ, ಇಲ್ಲಾಂದರೆ ಅವ್ರು ಅನಂತಕುಮಾರ್ ಹೆಗ್ಡೆ ಇರ್ತಾರೆ. ಈಗ ಇತ್ತೀಚಿನ ದಿನಗಳಲ್ಲಿ ಯತ್ನಾಳ್ ಇರ್ತಾರೆ, ತೇಜಸ್ವಿ ಸೂರ್ಯ. ಈ ನಾಲ್ಕು ಜನ ವೆರಿ ಕ್ಲಿಯರ್ ಫಿಕ್ಸು, ಅವ್ರಿಗೆ ಅಜೆಂಡಾ ಅದು. ನೀವೇನಾದರೂ ಒಂದು ಸುಳ್ಳು ಸುದ್ದಿನೋ ಏನೋ ಒಂದು ಮಾಡಬೇಕು, ಒಟ್ಟರಲ್ಲಿ ನೀವು ಫ್ರೇಮಲ್ಲಿ ಇರಬೇಕು ನೀವು. ಅದು ಒಂದು ಅವ್ರದ್ದು ಒಂದು ಒಂದು ಅಜೆಂಡಾ ಇಟ್ಕೊಂಡಿರೋದು. ಪೀಪಲ್ ರೆಪ್ರೆಸೆಂಟೇಟಿವ್ ಅಂದರೆ ಅವ್ರನ್ನ ಆಳುವಂಥವ್ರು. ಆಳುವಂಥವ್ರು ಹೆಂಗಿರ್ಬೇಕು ಅಂದರೆ, ನಾನು ಫಸ್ಟು ಸರಿ ಇರಬೇಕು, ನನ್ನ ಮಾತು ಸರಿ ಇರಬೇಕು. ನೀನೇ ಇಷ್ಟೊಂದು ಸುಳ್ಳು ಹೇಳಿದ್ರೆ ನೀನು ಬರ್ತಕ್ಕಂಥ ಜನ ಎಲ್ಲಿಂದ ಸರ್ ನಿಜ ಮಾತಾಡ್ತಾರೆ? ಯಾಕೆ ಈ ಥರ ಸುಳ್ಳು ಹೇಳ್ತೀರಾ? ತಪ್ಪು ಮಾಡಿದರೆ ತಪ್ಪಂತ ಒಪ್ಕೊಳ್ಳಿ, ಕ್ಷಮೆ ಕೇಳಿ, ಮುಗ್ದೋಯ್ತು ಅಲ್ಲಿಗೆ. ಸರ್, ಸುಳ್ಳಿನ ಪಕ್ಷ ಯಾವುದಾದ್ರು ಒಂದಿದ್ರೆ ಅದು BJP ಪಕ್ಷ. ಅದು ತಮಗೆಲ್ಲರಿಗೂ ಗೊತ್ತಿದೆ. ಯಾಕಂದರೆ ಎಲ್ಲ ಮಾಧ್ಯಮಗಳಲ್ಲೂ ಬಂದಿದೆ. ಏನು ಸಿ ಟಿ ರವಿಯವರು ಮಾತಾಡಿರೋದು, ಇವರು ಏನು ಮಾತಾಡಿರೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಏನು ಮಾತಾಡಿರೋದು, c t Ravi ಏನು ಮಾತಾಡಿರೋದು, ಒಂದಕ್ಕೆ ನಾಲ್ಕು ಸಲ ಪದನ ಬಳಕೆ ಮಾಡಿದ್ದಾರೆ. ನಾವು ಆ ಪದ ಬಳಕೆ ಮಾಡೋಕ್ಕೆ ಹೋಗಲ್ಲ ಅಂತ ಒಂದು ಕೆಟ್ಟ ಪ್ರವೃತ್ತಿ ನಮ್ಮದಲ್ಲ. ಅವರು ನಾಲ್ಕು ಬಾರಿ ಬಳಕೆ ಮಾಡಿದ್ದಾರೆ. ಅದನ್ನು ಎಲ್ಲ ಮಾಧ್ಯಮಗಳಲ್ಲೂ ಬಂದೈತೆ. ಇದೇನೇನು ಮುಚ್ಚು ಮರೆ ಮಾಡೋವಂಥದ್ದು ಏನೂ ಇಲ್ಲ. ನಾನು ಮಾಡಲಿಲ್ಲ, ಹೇಳಲಿಲ್ಲ ಅಂತ ಹೇಳ್ಬಿಟ್ಟು ಹೇಳೋಕ್ಕಾಗಲ್ಲ. ಆಮೇಲೆ ಅವ್ರೇನು ಬಾಯಿ ಯಾವಾಗಲೂ ಸುಮ್ಮನೆ ಇಟ್ಟಿರಲ್ಲ. ಎಲ್ಲ ಒಂದು ವಿವಾದ ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ಒಂದು c t Ravi ಇರ್ತಾರೆ, ಇಲ್ಲಾಂದರೆ ಅವ್ರು ಅನಂತಕುಮಾರ್ ಹೆಗ್ಡೆ ಇರ್ತಾರೆ. ಈಗ ಇತ್ತೀಚಿನ ದಿನಗಳಲ್ಲಿ ಯತ್ನಾಳ್ ಇರ್ತಾರೆ, ತೇಜಸ್ವಿ ಸೂರ್ಯ. ಈ ನಾಲ್ಕು ಜನ ವೆರಿ ಕ್ಲಿಯರ್ ಫಿಕ್ಸು, ಅವ್ರಿಗೆ ಅಜೆಂಡಾ ಅದು. ನೀವೇನಾದರೂ ಒಂದು ಸುಳ್ಳು ಸುದ್ದಿನೋ ಏನೋ ಒಂದು ಮಾಡಬೇಕು, ಒಟ್ಟರಲ್ಲಿ ನೀವು ಫ್ರೇಮಲ್ಲಿ ಇರಬೇಕು ನೀವು. ಅದು ಒಂದು ಅವ್ರದ್ದು ಒಂದು ಒಂದು ಅಜೆಂಡಾ ಇಟ್ಕೊಂಡಿರೋದು. ಆಮೇಲೆ ತಾವೆಲ್ಲರೂ ಅಬ್ಸರ್ವ್ ಮಾಡಿದ್ದೀರಾ, నేను ಆದಂಥ ಗಲಾಟೆ ನಾನು ಒಂದಕ್ಕೆ ನಾಲ್ಕು ಸಾರಿ ನಾನು ನೋಡಿದೆ. ಆತ ಬರ್ತಾರೆ, ಮಾತಾಡ್ತಾರೆ, ಸ್ಪೀಕರ್ ರೂಮಿಂದ ಹೊರಗಡೆ ಬರ್ತಾರೆ. ಅಷ್ಟು ಬೇಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಪಿ ಎ ಬರ್ತಾರೆ. ವಾತ್ ಮಾ ಏನು ಮಾತಿನ ಚಕಮಕಿ ನಡೆಯುತ್ತೆ. ಅಷ್ಟು ಬೇಗ ಅಲ್ಲಿರ್ತಕ್ಕಂಥ ಮಾರ್ಷಲ್ಗಳು ಬರ್ತಾರೆ, ಇನ್ನು ಪೊಲೀಸ್ಗಳು ಬರ್ತಾರೆ, ಅವ್ರನ್ನ ಕರ್ಕೊಂಡು ಹೊರ್ಟೋಗ್ತಾರೆ. ವೆರಿ ಕ್ಲಿಯರಾ? ಇದಾದ್ಮೇಲೆ ಗೇಟ್ ಕ್ಲೋಸ್ ಆಗುತ್ತೆ. ಗೇಟ್ ಕ್ಲೋಸ್ ಆದಮೇಲೆ ಗೇಟ್ಗೆ ಕಾಲಲ್ಲಿ ಒದೆಯುವಂಥ ನಿರ್ದೇಶನಗಳು ನೋಡಿದ್ವಿ. ಅಲ್ಲಿ ಸಿ ಟಿ ರವಿಯವರು ಇರಲಿಲ್ಲ, c t Ravi ದೂರದಲ್ಲಿದ್ದಾರೆ. ಆಯಿತಾ? ಇಷ್ಟೆಲ್ಲ ಘಟನೆ ಆಗಿದೆ. ಅದಾದಮೇಲೆ ಪೊಲೀಸವರು ಅವ್ರನ್ನ ಬಂಧಿಸ್ತಾರೆ, ಬಂಧನ ಮಾಡ್ತಾರೆ. ಯಾಕಂದರೆ ಅಷ್ಟು ಬೇಗ ಒಂದು ಕಂಪ್ಲೇಂಟ್ ಲಾಡ್ಜ್ ಆಗಿರುತ್ತೆ, ಎಫ್ ಐ ಆರ್ ಆಗಿದೆ. ಎಫ್ ಐ ಆರ್ ಆದಮೇಲೆ ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿರ್ತಕ್ಕಂಥದ್ದು ಕಾನೂನಿನಲ್ಲಿರ್ತಕ್ಕಂಥ ಒಂದು ಆ್ಯಕ್ಷನು. ಆ ಆ್ಯಕ್ಷನ್ನ ಪೊಲೀಸವರು ಮಾಡಿದ್ದಾರೆ. ಆಯಿತಾ? ಇದರಲ್ಲೆಲ್ಲೂ ರಾಜಕೀಯನೂ ಇಲ್ಲ, ಇನ್ನೊಂದು ಇಲ್ಲ. ಕಾನೂನು ಪ್ರಕಾರ ಏನು ಅವ್ರು ಕಂಪ್ಲೇಂಟ್ ಕೊಡಬೇಕು ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಪ್ರಕಾರ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ನೀಟಾಗಿ ಸ್ಟೇಷನ್ ಹತ್ರ ಕರ್ಕೊಂಡು ಹೋಗ್ತಾರೆ. ಅದನ್ನು ಮಾಧ್ಯಮದಲ್ಲಿ ನೋಡಿದ್ದೀವಿ. ಫೋನಲ್ಲಿ ಆರಾಮಾಗಿ ಮಾತಾಡ್ಕೊಂಡು ಆರಾಮಾಗಿ ಸ್ಟೇಷನ್ ಒಳಗಡೆ ಹೋಗ್ತಾರೆ. ಇವತ್ತು ಬೆಳಗ್ಗೆ ಹೊರಗಡೆ ಬರುವಾಗ ನೋಡ್ತೀನಿ ತಲೆಯಲ್ಲಿ ಬ್ಯಾಂಡೇಜು. ಎಲ್ಲಿಂದ ಸರ್ ಬಂತು? ಏನು ಸರ್ ಮ್ಯಾಜಿಕ್ ಇದು? ಯಾವ ಥರ ಸರ್ ಜನನ ಯಾಮಾರಿಸ್ತೀರಾ? ಇಷ್ಟೆಲ್ಲ ಟಿ ವಿ ಮುಂದೆ ಬಂದಿದೆ, ಎಲ್ಲ ನೋಡಿದ್ದಾರೆ ಟಿ ವಿಯಲ್ಲಿ ನಡೆದಿರೋದು. ಆದಮೇಲೂ ಸಹ ಈ ರೀತಿ ಒಂದು ವೇಷನ ಹಾಕ್ಕೊಂಡು ಯಾಮಾರಿಸೋದು, ನನ್ನ ಮೇಲೆ ಕೊಲೆ ಮಾಡೋಕ್ಕೆ ಬಂದರು. ಕೊಲೆ ಮಾಡುವಂಥ ಸನ್ನಿವೇಶಗಳು ಎಲ್ಲಿತ್ತು ಸರ್? ಅಲ್ಲಿ ಎಲ್ಲಿತ್ತೇಳಿ ಎಲ್ಲರೂ ಕಣ್ಮುಂದೆ ನೋಡ್ತಾ ಇದೀವಿ. ಮಾಧ್ಯಮದವರು ಪಾಪ ಸುಳ್ಳು ಹೇಳ್ಬಾರ್ದು, ಅವ್ರು ನಿದ್ದೆ ಮಾಡಿದ್ರೆ ಇಲ್ಲೋ ನನಗಂತೂ ಗೊತ್ತಿಲ್ಲ. ಆ ಈವೆಂಟ್ ಆಗಿ ಇವಾಗವರೆಗೂ ಪ್ರೆಸೆಂಟ್ವರೆಗೂ ಪ್ರತಿಯೊಂದು ಮಾಧ್ಯಮನೂ ಅವ್ರ ಹಿಂದೆನೇ ಅವರೇ, ಎಲ್ಲೂ ಹೋಗಿಲ್ಲ. ಮತ್ತು ಎಲ್ಲಿಂದ ಸರ್ ಕೊಲ್ಲಕ್ಕೆ ಬಂದರು? ಯಾಕೆ ಸರ್ ಸುಮ್ಮ ಸುಮ್ಮನೆ ಜನಗೆ ನಾವು ಯಾವತ್ತೂ ಸುಳ್ಳು ಹೇಳ್ಬೇಡಿ ಅಂತ ನಾವು ಹೇಳ್ಕೊಡ್ಬೇಕು. ಯಾವ ಪೀಪಲ್ ರೆಪ್ರೆಸೆಂಟೇಟಿವ್ ಅಂದರೆ ಅವ್ರನ್ನ ಆಳುವಂಥವ್ರು. ಆಳುವಂಥವ್ರು ಹೆಂಗಿರ್ಬೇಕು ಅಂದರೆ, ನಾನು ಫಸ್ಟು ಸರಿ ಇರಬೇಕು, ನನ್ನ ಮಾತು ಸರಿ ಇರಬೇಕು. ನೀನೇ ಇಷ್ಟೊಂದು ಸುಳ್ಳು ಹೇಳಿದ್ರೆ ನೀನು ಬರ್ತಕ್ಕಂಥ ಜನ ಎಲ್ಲಿಂದ ಸರ್ ನಿಜ ಮಾತಾಡ್ತಾರೆ?
ಯಾಕೆ ಈ ಥರ ಸುಳ್ಳು ಹೇಳ್ತೀರಾ? ತಪ್ಪು ಮಾಡಿದರೆ ತಪ್ಪಂತ ಒಪ್ಕೊಳ್ಳಿ, ಕ್ಷಮೆ ಕೇಳಿ, ಮುಗ್ದೋಯ್ತು ಅಲ್ಲಿಗೆ. ಅವ್ರನ್ನು ಇವಾಗ ಸ್ಪೀಕರ್ ಆಲ್ರೆಡಿ ಕರೆದು ಇಬ್ಬರನ್ನೂ ಮಾತಾಡ್ಸಿದ್ದಾರೆ. ಮಾತಾಡ್ಸೋವಾಗ ನೀವು ಅಲ್ಲಿ ತಪ್ಪು ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅಂದರೆ ಆಮೇಲೆ ಅವ್ರು ಹೆಂಗೆ ನಿಮ್ಮ ಜೊತೆಗೆ ರಾಜಿ ಆಗ್ತಾರೆ? ಹೌದು, ಏನೋ ಬಾಯಿ ತಪ್ಪಿ ಬಂತು, ಸ ಕ್ಷಮಿಸ್ಬಿಡಿ ಅಂತ ಹೇಳಿದ್ರೆ ಮುಗ್ದೋಯ್ತು ಅಲ್ಲಿ ಕತೆ. ಇದನ್ನ ಹೋಗಿ ಇಷ್ಟೊಂದು ದೊಡ್ಡ ಇಶ್ಯೂ ಮಾಡಿಕೊಂಡು ದೊಡ್ಡದಾಗಿ ರಂಪಾಟ ಮಾಡಿಕೊಂಡು ವಿಷಯನೇ ಇಲ್ಲ ಇದು. ಈ ವಿಷಯನ ಇಷ್ಟು ದೊಡ್ಡದಾಗಿ ಎತ್ಕೊಂಡವ್ರೆ ನೋಡಿ ಸರ್. ಒಂದು ಹೆಣ್ಮಕ್ಳ ಬಗ್ಗೆ ಆ ರೀತಿ ಮಾತಾಡೋದು ನಿಜವಾಗ್ಲೂ ಯಾರಿಂದನೂ ಸಹಿಸೋಕ್ಕಾಗಲ್ಲ. ನಮ್ಮ ಮನೇಲಿರೋ ಅಕ್ಕ ತಂಗಿ ಇರ್ಬೋದು, ಯಾರೇ ಆಗಿರ್ಬೋದು, ಆ ಪದನ ಬಳಕೆ ಮಾಡಬಾರ್ದು. ಇನ್ಕ್ಲೂಡಿಂಗ್ ಆ ಕೆಲಸ ಮಾಡ್ತಾರೋರು ಇದ್ದರೂ ಸಹ ಅವ್ರನ್ನ ಅದು ಕರಿಬಾರ್ದು ಅಂತಕ್ಕಂಥ ಕಾನೂನನ್ನ ತಂದಿದ್ದಾರೆ. ವೆರಿ ಕ್ಲಿಯರು, ಸೆಕ್ಸ್ ಲೇಬರ್ ಅಂತ ಕ್ಲಿಯರಾಗಿ ಹೇಳ್ತಾರೆ. ಆ ರೀತಿ ಇದ್ದವ್ರನ್ನ ಸಹ ಇವ್ರನ್ನ ಹೋಗಿ ನೀವು ಈ ರೀತಿ ಕೆಟ್ಟ ಪದ ಬಳಕೆ ಮಾಡ್ತಾರಲ್ಲ, ಇದು ಸರಿನಾ? ಇದು ಯಾರನ್ನೂ ಆ ರೀತಿ ಮಾತಾಡಬಾರ್ದು, ಅದು ನೋವಾಗತ್ತದು. ಪ್ರತಿಯೊಂದು ಮಹಿಳೆಗೂ ನೋ ನೋವಾಗೋಂಥ ವಿಷಯ ಇದು. ದಯವಿಟ್ಟು ಅಂಥ ಪದ ಬಳಕೆ ಮಾಡಿರೋದು ತಪ್ಪು. ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು ಇದುವರೆಗೂ ಮಾಡ್ಕೊಂಬಂದಿದ್ದಾರೆ. ಎಲ್ಲೂ ಅವ್ರು ನಿಜ ಹೇಳ್ತಲ್ಲ, ಏನೂ ಇಲ್ಲ. ಖಂಡಿತವಾಗ್ಲೂ ಇದು ಯಾವ ಜನನೂ ಕ್ಷಮಿಸಲ್ಲ ಸರ್. ಈ ನಮ್ಮ ಕಾನೂನು ಬಿಡಿ, ಕಾನೂನಲ್ಲಿ ಏನೋ ಅವ್ರು ಬೇಲ್ ತೊಗೊಂತಾರೋ ಇನ್ನೊಂದು ಮಾಡ್ತಾರೆ ರೇಟು, ಬಟ್ ಆದರೆ ಇತಿಹಾಸದಲ್ಲಿ ಕೂತ್ಕೊಳ್ಳುತ್ತಿದ್ದು. ಯಾಕಂದರೆ ನೀವು ಮಾತಾಡಿರ್ತಕ್ಕಂಥ ಮಾತು ಸದನದಲ್ಲಿ ಹಿಸ್ಟ್ರಿಯಲ್ಲಿ ಎಲ್ಲೂ ಅದು ತೆಗಿಯೋಕ್ಕಾಗಲ್ಲ, ಅರ್ಥ ಆಯ್ತಾ? ಆದರೂ ಸ್ಪೀಕರ್ ಏನೋ ಅದನ್ನು ನಾನು ಡಿಲೀಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಂಗಂದ್ರೆ ಅಲ್ಲಿ ಇರೋದು ನಿಜಾನಾ? ಅಲ್ಲಿರೋದು ನಿಜ ನಾನು ಡಿಲೀಟ್ ಮಾಡ್ತೀನಿ ಅಂತ ಸ್ಪೀಕರ್ ಹೇಳಿದ್ಮೇಲೆ ಅಲ್ಲಿರ್ತಕ್ಕಂಥ ನಿಜ ತಾನೇ ಹಂಗಂದ್ರೆ? ಮತ್ತು ಇಲ್ವೇ ಇಲ್ಲ ಅಂತ ಅಶೋಕ್ ಬಂದು ಒಂದು ಸುಳ್ಳು ಹೇಳ್ತಾರೆ, ಇವ್ರು ಬಂದು ಒಂದು ಸುಳ್ಳು ಹೇಳ್ತಾರೆ, ಇವರೇ ಹೋಗಿ ಒಂದು ಪ್ರತಿಭಟನೆ ಮಾಡ್ತಾರೆ. ಏನು ನಡೀತಾ ಇದೆ ಸರ್? ನಿಜವಾಗ್ಲೂ ನನಗಂತೂ ಅರ್ಥ ಆಗ್ತಲ್ಲ. ಇಲ್ಲಿ ಒಂದು ಗತಿ ಅಂದರೆ ಡೆಲ್ಲಿಯಲ್ಲಿ ಇನ್ನೊಂದು ಗತಿ. Rahul Gandhi ತಳ್ಳಿಬಿಟ್ರಂತೆ, ಬಿದೋಗ್ಬಿಟ್ರಂತೆ, I C U ಅಲ್ಲಿ ಅವರಂತೆ, ಪ್ರಾಣಕ್ಕೆ ಅಪಾಯ ಇದೆಯಂತೆ. ಇವಾಗ ನೋಡಿದ್ರೆ ಇವತ್ತು ನೋಡ್ತಾ ಇದ್ದೀನಿ ಫೇಸ್ಬುಕ್ಕಲ್ಲಿ ಬ್ಯಾಂಡೇಜ್ ಇಲ್ಲ, ಅವ್ರಿಗೂ ಇಲ್ಲ. ನಿನ್ನೆ ಬ್ಯಾಂಡೇಜ್ ಇತ್ತು, ಇವತ್ತು ಬ್ಯಾಂಡೇಜ್ ಇಲ್ಲ. ಇದೇನೋ ಅಜೆಂಡಾ ಥರ ಡೆಲ್ಲಿಗೂ ಕರ್ನಾಟಕಕ್ಕೂ ಕೊಟ್ಟು ಕಳಿಸಿದಾರಾ ಅಂತ, ಈ ಪ್ರಾಜೆಕ್ಟು ಅಟ್ ಎ ಟೈಮು ಇಬ್ಬರು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಕೊಟ್ಟು ಕಳಿಸಿದಾರಾ ಅಂತ ನನಗೇನು ಡೌಟ್ ಆಗ್ಬಿಟ್ಟಿದೆ. ದಯವಿಟ್ಟು ಜನ ನೋಡ್ತವ್ರೆ, ಇಷ್ಟು ನಿಮ್ಮನ್ನು ಸೋಲ್ಸಿದಾರೆ ಸಮಯ, ಏನಕ್ಕೆ ಸೋಲ್ಸಿದಾರೆ ಹೇಳಿ? ನೀವು ಸರಿಯಾಗಿ ಕೆಲಸ ಮಾಡಿದರೆ ನಿಮ್ಮನ್ನು ಸೋಲ್ಸ್ತಾ ಇರಲಿಲ್ಲ. ನಿಮ್ಮ ಆ್ಯಟಿಟ್ಯೂಡು ಸರಿ ಇಲ್ಲ, ನೀವು ಕೆಲಸನೂ ಮಾಡಿಲ್ಲ ಜನಕ್ಕೆ, ಅದಕ್ಕೆ ಸೋಲ್ಸಿದ್ದಾರೆ. ಈಗಲೂ ಬುದ್ಧಿ ಕಲ್ತಿಲ್ಲ ಅಂದರೆ ನೀವು ರಾಜಕೀಯದಲ್ಲಿ ಇರೋದು ವೇಸ್ಟು. ದಯವಿಟ್ಟು ರಾಜಕೀಯ ನಿವೃತ್ತಿ ಕೊಟ್ಬಿಟ್ಟು ಬೇರೆ ಏನಾದರೂ ಒಂದು ಕೆಲಸ ಮಾಡ್ಕೊಂಡು ಈ ಸಮಯ.
ನೋಡಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಏನು ವರದಿಗಳು ಬರ್ತಾ ಇದೆ, c t Ravi ಅವರು ಮಾತಾಡಿದ್ರು ಅಂಥೇಳಿ, ಇದು ಕರ್ನಾಟಕ ಇತಿಹಾಸದಲ್ಲಿ ಕರಾಳ ದಿನಾಚರಣೆ. ಯಾಕಂದರೆ ಈ ಕರ್ನಾಟಕ ರಚನೆ ಆಗಿದ್ದೇ ಒಂದು ಕನ್ನಡ ಮತ್ತು ಕನ್ನಡಿಗರ ಆಧಾರದ ಮೇಲೆ. ಸಾಮಾಜಿಕ ಬದ್ಧತೆ, ಶೈಕ್ಷಣಿಕ, ಸಾಂಸ್ಕೃತಿಕ ಮತ್ತು ಎಲ್ಲ ರೀತಿಯಕ್ಕಿಂತ ಹೆಚ್ಚಾಗಿ ದಾರ್ಶನಿಕ ಆಧಾರದ ಮೇಲೆ ಕರ್ನಾಟಕ ರಚನೆ ಆಗಿದ್ದು. ಆದರೆ ಶರಣ ಬಸವೇಶ್ವರರು ತುಂಬ ಸಂತ ಶಿಶುನಾಳ ಶರೀಫರು ಇದ್ದಂತಹ ನಾಡಿದು. ಇಲ್ಲಿ ಇಂಥ ಒಂದು ಘಟನೆಗಳು, ಯಾಕಂದರೆ ನಮ್ಮಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಗೌರವ ಕೊಡ್ತಕ್ಕಂಥ ಅಕ್ಕ ಮಹಾದೇವಿಯವರು ಇದ್ದಂಥ ನಾಡು. ಇಂಥ ಒಂದು ನಾಡಲ್ಲಿ ಸಾಂಸ್ಕೃತಿಕ ಹಿನ್ನೆಲೆ, ಸಾಮಾಜಿಕ ಬದ್ಧತೆಯಲ್ಲಿ ನಡೀಬೇಕಾದಂಥದ್ದು. ನಮ್ಮ ವಿಧಾನ ಪರಿಷತ್ತು, ವಿಧಾನಸಭೆ ಕೂಡ ಅದೇ ಹಾದಿಯಲ್ಲಿ ನಡಿಬೇಕಾಗಿತ್ತು. ಆದರೆ ಇಲ್ಲಿ ನಿಂದನೆ ಮಾಡುವ ಮುಖಾಂತರ ಅಥವಾ ಹೆಣ್ಣು ಮಕ್ಕಳನ್ನು ನಿಂದಿಸುವ ಮುಖಾಂತರ ಅಥವಾ ಬೈಯುವ ಮುಖಾಂತರ ಯಾರೇ ಆಗಲಿ, ಯಾವುದೇ ಪಕ್ಷದ ಸದಸ್ಯರಾಗಿರಲಿ, ಮಾಡ್ತಕ್ಕಂಥದ್ದು ಏನು ಹೆಜ್ಜೆ ಹಾಕಿದ್ದಾರೆ ಅತ್ಯಂತ ಖಂಡನೀಯ ಮತ್ತು ದುರಾದೃಷ್ಟಕರವಾದದ್ದು. ಆಮೇಲೆ ಅಲ್ಲಿರ್ತಕ್ಕಂಥದ್ದು ಚಿಂತಕರ ಚಾವಡಿ. ಅಲ್ಲಿ ಕೆಳಮನೆಯಲ್ಲಿ ಏನಾದರೂ ಒಂದು ವೇಳೆ ಗಲಾಟೆಗಳಾದರೂ ಕೂಡ, ಅಸಂವಿಧಾನಿಕವಾದ ಮಾತುಗಳು ಆಡಿದರೂ ಕೂಡ ಮೇಲ್ಮನೆಯಲ್ಲಿ ಇಂಥ ಪದಗಳು ಬಳಕೆಯೇ ಮಾಡಬಾರ್ದು. ಯಾಕಂದರೆ ಚಿಂತಕರ ಚಾವಡಿ ಅದು, ಮೇಲ್ಮನೆ ಅನ್ನೋದೇ ಭಾಳ ಪವಿತ್ರವಾದ ಸ್ಥಳ ಅದು. ಇಡೀ ನಮ್ಮ ಭಾರತದ ಇತಿಹಾಸದಲ್ಲಿ ಕೇವಲ ಏಳು ಎಂಟು ರಾಜ್ಯಗಳಲ್ಲಿ ಮಾತ್ರ ಈ ಥರ ಮೇಲ್ಮನೆಗಳಿದ್ದವರು ಎಮ್ ಎಲ್ ಸಿ ಸ್ಥಾನಗಳು ಮಾಡ್ಕೊಂಡಿರೋದು. ಅದರಲ್ಲಿ ಕರ್ನಾಟಕ ಪ್ರಥಮ ಆ ಒಂದು ನಿಟ್ಟಿನಲ್ಲಿ. ಇಂಥ ಒಂದು ಸಂಸ್ಥೆ ನಮ್ಮ ಕರ್ನಾಟಕದಲ್ಲಿ ಇಟ್ಕೊಂಡು, ಶಾಸನಬದ್ಧ ಒಂದು ವ್ಯವಸ್ಥಿತವಾದ ಸಂಸ್ಥೆಯ ಒಂದು ವಿಚಾರಗಳು ಇಟ್ಕೊಂಡು ಇಂಥ ಪದಗಳನ್ನು ಬಳಕೆ ಮಾಡೋದಿದೆಯಲ್ಲ, ಇದು ಅಸಂವಿಧಾನಿಕ ಒಂದೇ ಅಲ್ಲ, ಯಾರೇ ಮಾತಾಡಲಿ ಅದು ಇಡೀ ಹೆಣ್ಣು ಮಕ್ಕಳ ಸಮೂಹಕ್ಕೆ ಒಂದು ಗಂಡಾಂತರ ಒಂದು ಆಗೋವಂಥ ಒಂದು ಆತಂಕಕಾರಿ ಬೆಳವಣಿಗೆ. ಯಾಕಂದರೆ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಹೇಳಿರುವಂಥ ಮಾತು ಅಂತ ನಾವು ತಗೊಳ್ತಾ ಇಲ್ಲ ಇದು. ಯಾಕಂದರೆ ಹೆಣ್ಣು ಮಕ್ಕಳ ವಿಷಯ ಇಡೀ ನಾಡಿಗೆ ಸಂಬಂಧಪಟ್ಟಂಥ ವಿಷಯ. ಯಾಕಂದರೆ ವಿಧಾನಸಭೆಯಲ್ಲಿ ಏನೇ ಮಾತಾಡಿದ್ರು ಅದು ಇಡೀ ನಾಡಿಗೆ ಸಂಬಂಧಪಟ್ಟತ್ತೆ. ಅದು ಇದು ಎಲ್ಲ ಹೆಣ್ಣುಮಕ್ಕಳಿಗೂ ಹೇಳುವಂಥ ಒಂದು ವಿಚಾರವನ್ನು ಅಲ್ಲಿ ತಂದಿಟ್ಟಂಗೆ ಆಗುತ್ತೆ. ಹಾಗಾಗಿ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ, ಈ ವಿಚಾರನ ಇಲ್ಲಿಗೆ ಮುಗಿಸ್ಬೇಕು, ಇನ್ನು ಮುಂದೆ ಯಾವುದೇ ರೀತಿಯಲ್ಲಿ ಮಾಡಬಾರ್ದು ಅಂದರೆ ಇಬ್ಬರು ಒಂದು ಕಡೆ ಕೂತ್ಕೊಂಡು ಸಮಾಧಾನಕರ ಮಾತಾಡಿಕೊಂಡು ಒಬ್ರಿಗೊಬ್ಬರು ತಪ್ಪೊಪ್ಪಿಗೆನ ಹೇಳಿದ್ರೆ ಈ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಯಾಕಂದರೆ ಇದು ಮತ್ತೆ ಮುಂದುವರಿಸಿದ್ರೆ ಬಹುಶಃ ಕರ್ನಾಟಕ ಇಡೀ ರಾಷ್ಟ್ರಕ್ಕೆ ಇದು ಇಂಥ ಒಂದು ಗಲೀಜು ಮಾತಾಡ್ತಕ್ಕಂಥ ಒಂದು ಸ್ಥಳವಾಗಿ ಮಾರ್ಪಟ್ಟು ಬಿಟ್ಟಿದೆ ಕರ್ನಾಟಕದಲ್ಲಿ, ಭಾರತದಲ್ಲಿ ಅನ್ನೋಂಥ ಒಂದು ಸಂದೇಶ ಹೋದರೆ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಂದು ಭಕ್ತಿಭಾವ ಇದೆಯಲ್ಲ ಸಂಸದೀಯ ಪಟ್ಟಗಳ ಮೇಲೆ, ಅದು ನಿಂತ ನೀರಾಗ್ಬಿಡುತ್ತೆ, ಭಾಳ ಕಷ್ಟ ಆಗುತ್ತೆ. ಅದು ನಮ್ಮಲ್ಲಿ ಸುಸಂಸ್ಕೃತ ನಾಡು ಅಂತ ಹೆಸರಾಗಿರೋದ್ರಿಂದ ಇಂಥ ವಿಚಾರಗಳು ಇಲ್ಲಿಗೆ ಮೊಟಕು ಮಾಡೋದು ಒಳ್ಳೆಯದು. ಅಕಸ್ಮಾತ್ ಏನಾದರೂ ಕಾನೂನು ಹೋರಾಟಗಳು ಮುಂದುವರಿಸದೇ ಆದರೆ ಬಹುಶಃ ನನಗನ್ಸುತ್ತೆ ಈ ನಾಡಿನ ಹೆಣ್ಮಕ್ಳು ಬಹುಶಃ ಸುಮ್ಮನಿರಲಾರರು ಈ ಥರದ ವಿಚಾರಗಳ ಬೆಳವಣಿಗೆಗಳು. ಹಾಗಾಗಿ ರಾಜಕಾರಣಿಗಳು ಕೂಡ ಇನ್ಮೇಲೆ ಯಾರೇ ಯಾರೇ ಮಾತಾಡಲಿ, ಅಲ್ಲಿ ರೆಕಾರ್ಡಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಕೇಳಿಸ್ಕೊಂಡಿರೋರು ಇದ್ದಾರೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ, ವಿಡಿಯೋಗಳು ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ಇಂಥ ಬೆಳವಣಿಗೆ ಆಗದಿರೋ ಥರ ನೋಡ್ಕೋಬೇಕು, ತಡಿಬೇಕು ಅನ್ನೋದಿದ್ರೆ ಎಲ್ಲ ಪಕ್ಷಗಳ ರಾಜಕಾರಣಿಗಳು ಮೊದಲು ಅವರು ಸ್ವಯಂ ನಿಯಂತ್ರಣ ತೆಗೆದುಕೋಬೇಕು. ಆಮೇಲೆ ಎಲ್ಲ ರಾಜಕಾರಣಿಗಳಿಗೆ ತರಬೇತಿಯನ್ನು ಕೊಡಬೇಕು. ಅಲ್ಲಿ ಯಾವ ರೀತಿ ಮಾತಾಡಬೇಕು, ಹೇಗೆ ಮಾತಾಡಬೇಕು, ಉದ್ವೇಗ ಒಳಗಾದಾಗ ಹೇಗೆ ಮಾಡಬೇಕು ಅನ್ನೋಂಥದ್ದು ಮರು ತರಬೇತಿ ತೆಗೆದುಕೊಂಡು ಅಲ್ಲಿ ಸಂಸದೀಯ ಪಟುಗಳು ಆಗಿ ಮತ್ತೆ ಹೋಗೋದು ಒಳ್ಳೆಯದು ಅಂತ ನನ್ನ ಭಾವನೆ. ಇಲ್ಲದಿದ್ದರೆ ಈ ಥರದ ಘಟನೆಗಳು ಪ್ರತಿಯೊಂದು ವಿಧಾನಸಭೆ ನಡಿಬೇಕಾದ್ರೂ ಈ ಥರ ನಡ್ಕೊಂಡು ಹೋಗ್ತಾ ಇದ್ದರೆ ನಮ್ಮ ನಾಡಿನ ಆಗುಹೋಗುಗಳು, ಸಮಸ್ಯೆಗಳು ಇನ್ನೂ ಯಥೇಚ್ಛವಾಗಿ ಬೆಳೀತದೆ, ಹಣ ಎಲ್ಲ ವ್ಯರ್ಥ ಆಗುತ್ತೆ. ಆಮೇಲೆ ಈ ಎಮ್ ಎಲ್ ಸಿ ಸ್ಥಾನಗಳು ಮತ್ತು ಎಮ್ ಎಲ್ ಎ ಸ್ಥಾನಗಳಿಗೆ ಬೆಲೆನೇ ಗೌರವ ಇಲ್ಲದೆ ಇರಂಗೆ ಆಗುತ್ತೆ. ಹಾಗಾಗಿ ಬೆಲೆ ಮತ್ತು ಗೌರವ ಉಳಿಸ್ಕೋಬೇಕಂತಂದರೆ ಮೊದಲು ತಾವು ಏನು ಮಾತಾಡ್ತೀವಿ ಅಂತ ಸ್ವಯಂ ಮಿತ್ರನ ಮಾತ್ಕೊಳ್ಳೋ ಮುಖಾಂತರ ನಾಡಿಗೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ನಾಡಿನ ಪರವಾಗಿ ಹೇಳ್ತಾರೆ.
ಮೊದಲನೇದಾಗಿ ನಾನು ಈ ನಮ್ಮ ಕರ್ನಾಟಕ ರಾಜ್ಯದ ಪ್ರಜೆಯಾಗಿ, ಒಬ್ಬ ಕನ್ನಡಿಗನಾಗಿ ಇದನ್ನು ತೀವ್ರವಾಗಿ ಖಂಡಿಸ್ತೇನೆ ಈ ವಿಷಯವನ್ನು. ಯಾರೇ ಆಗಲಿ ಅದನ್ನು ಒಬ್ಬ ಹೆಣ್ಣು ಮಗಳ ಬಗ್ಗೆ ಅವರು ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿರೋದು ಖಂಡನೀಯ ವಿಷಯ ಇದು. ಅದೇ ರೀತಿ ಇನ್ನೊಂದು ಏನಂದರೆ, ನಮ್ಮ ನಾಡಿನ ಸಂಸ್ಕೃತಿ ಏನಂದರೆ, ಯಾರೇ ಆಗಲಿ ಹೆಣ್ಣು ಮಗಳನ್ನ ನಾವು ಗೌರವಿಸ್ತೀವಿ. ಅದು ಯಾವುದೇ ಜನಾಂಗ ಇರಲಿ, ಅವರು ಯಾವುದೇ ಜಾತಿಗೆ ಸೇರಿದವರು ಇರಲಿ, ಅವ್ರನ್ನ ನಾವು ಗೌರವಿಸ್ತೀವಿ. ಮೊದಲನೇದಾಗಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಜನಪ್ರತಿನಿಧಿ ಒಂದು. ಆ ಜನಪ್ರತಿನಿಧಿಗೆ ಸಾವಿರಾರು ಜನ ಅವ್ರ ಜೊತೆ ಇರ್ತಾರೆ. ಅಂಥವ್ರಿಗೆ ನೀವು ಇವತ್ತು ಒಂದು ಅವ್ರು ಹೇಳಿರೋದು ಕ್ಲಿಯರಾಗಿ ಕೇಳಿಸ್ತಾ ಇದೆ. ಅವರು ನೀವು ನೋಡಿರ್ಬೋದು, ಬೇರೆ ಮಾಧ್ಯಮದಲ್ಲಿ ನಾನು ನೋಡಿದ್ದೀನಿ. ಅವ್ರ ಆ ಫೋ ಇದು ಅಂಬೇಡ್ಕರ್ದವ್ರದ ಒಂದು ಫ್ಲ್ಯಾಗ್ ಇಟ್ಕೊಂಡು ಹೇಳ್ತಾ ಇದ್ದಾರೆ, ಫೋಟೋ ಇಟ್ಕೊಂಡು ಹೇಳ್ತಾ ಇದ್ದಾರೆ ಅವರು ಪ್ರಾಸಿಕ್ಯೂಷನ್ ಪ್ರಾಸಿಕ್ಯೂಷನ್ ಅಂತ ಹೇಳ್ತಿರೋದು ಕ್ಲಿಯರಾಗಿ ಕೇಳಿಸ್ತಾ ಇದೆ. ಅದರಲ್ಲಿ ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಅವರು ಈ ವಿಷಯ ಹಂಡ್ರೆಡ್ ಪರ್ಸೆಂಟ್ ಅವ್ರು ಹೇಳಿದ್ದಾರೆ. ಈಗ ಅವರು ಜನರೆಲ್ಲರೂ ಎದುರಾಗಿದ್ದಾರೆ, ಕರ್ನಾಟಕ ಜನತೆ ಅವ್ರಿಗೆ ವಿರುದ್ಧವಾಗಿ ನಿಂತ್ಕೊಂಡಿದೆ ಅಂತ ಈಗ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಏನೇನೋ ತಿರುಸ್ತಾ ಇದ್ದಾರೆ ಅಷ್ಟೇ ಹೊರತು ಅವ್ರು ಹೇಳಿರೋದು ಸತ್ಯ ಸತ್ಯ ಅದು ಸತ್ಯ ಸತ್ಯದ ವಿಷಯ ಅವರು ಹೇಳಿದ್ದಾರೆ. ಮೊದಲನೇದಾಗಿ ಖಂಡನೀಯ ವಿಷಯ ಅದು, ಆ ರೀತಿ ಹೇಳ್ಬಾರ್ದಾಗಿತ್ತು. ಅವ್ರು ಹೇಳಿರೋದು ತಪ್ಪು. ಅದಕ್ಕೆ ಅವರು ಮೊದಲನೇದಾಗಿ ಅವರಿಗೆ ಕ್ಷಮಾಪಣೆ ಕೇಳಬೇಕು. ಲಕ್ಷ್ಮೀ ಕ ಹೆಬ್ಬಾಳ್ಕರ್ ಅವರಿಗೆ ಕ್ಷಮಾಪಣೆ ಕೇಳಬೇಕು. ನಮ್ಮ ಕರ್ನಾಟಕದ ಜನದ ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿ ಅವಳೆ ಅವಹೇಳನಕಾರಿ ಹೇಳಿಕೆ ಹೇಳೋದ್ರಿಂದ ಎಲ್ಲ ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಅವರು ಕ್ಷಮಾಪಣೆ ಕೇಳಬೇಕು. ಇನ್ನೊಂದು ಏನಂದರೆ, ಮತ್ತು ಅವರ ವ್ಯಕ್ತಿತ್ವ ಏನು ಅಂತ ಈಗಾಗಲೇ ಅವರು ತೋರಿಸಿದ್ದಾರೆ. ಸಿ ಟಿ ರವಿಯವರ ವ್ಯಕ್ತಿತ್ವ ಏನಂತ ಹಳೆಯ ವಿಷಯಗಳು ತುಂಬ ಇದೆ ಅವ್ರದ್ದು. ಕುಡಿದು ಡ್ರೈವ್ ಮಾಡಿ ಸಾಯಿಸಿರೋದಿರಲಿ, ಮತ್ತು ನಮ್ಮ ಅಂಬೇಡ್ಕರ್ ಬಗ್ಗೆ ಅವಳೆ ಹೇಳಿಕೆ ಹೇಳಿರೋದು ಇರಲಿ, ಟಿಪ್ಪು ಬಗ್ಗೆ ಹೇಳಿರೋದು ಇರಲಿ, ಹಲವಾರು ವಿಷಯಗಳ ಬಗ್ಗೆ ಅವರ ವ್ಯಕ್ತಿತ್ವ ತೋರಿಸ್ಕೊಂಡಿದ್ದಾರೆ ಅವರು. ಅಂಥ ವ್ಯಕ್ತಿಯ ಎದುರುಗಡೆ ನಾವು ಅವರಿಂದ ಏನು ಬಯಸ್ಲಿಕ್ಕೆ ಸಾಧ್ಯ? ಇದೇ ರೀತಿ ಅವರು ಸಮಾಜನ ಒಡೆಯಲಿಕ್ಕೆ ಅಂತ ಇರುವಂಥ ಒಂದು ವ್ಯಕ್ತಿಯವರು. ಸಮಾಜನ ಜೋಡಿಸ್ಬೇಕು, ಒಗ್ಗೂಡಿಸ್ಕೊಂಡು ಎಲ್ಲರನ್ನೂ ಜೊತೆಗೆ ತೊಗೊಂಡು ಹೋಗಬೇಕು ಅನ್ನೋ ಯಾವುದೇ ಭಾವನೆ ಅವರಲ್ಲಿಲ್ಲ. ಅವ್ರು ಮೊದಲನೇದೇನು ಅಂದರೆ ಅವರು ಜನರನ್ನ ಒಡಿಬೇಕು, ರಾಜಕೀಯ ಮಾಡಬೇಕು, ಆ ರಾ ಆ ರೀತಿಯಾದ ವ್ಯಕ್ತಿ. ಅದರಿಂದ ಅವರು ನಮ್ಮ ಈ ಯಾರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಏನು ಅವಳೆ ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಾರೆ, ಅದಕ್ಕೆ ಅವರು ಕ್ಷಮಾಪಣೆ ಕೇಳಬೇಕು. ಕರ್ನಾಟಕ ಜನತೆ ಪ್ರತಿಯೊಬ್ಬ ಹೆಣ್ಮಗಳಿಗೂ ಕ್ಷಮಾಪಣೆ ಕೇಳಬೇಕು. ಮತ್ತು ಭಾರತೀಯ ಜನತಾ ಪಕ್ಷ ಏನಿದೆ ಅವ್ರನ್ನ ವಿಧಾನ ಪರಿಷತ್ ಸದಸ್ಯತ್ವದಿಂದ ಈಗಲೇ ವಜಾಗೊಳಿಸಬೇಕು ಅಂತ ನಾವು ಖಂಡಿಸ್ತೀವಿ.
ಓಕೆ, ಇನ್ನೊಂದು ಏನು ಸರ್ ಏನಂದರೆ, ಇದು ಕೊಲೆ ಪಿತೂರಿಗೆ ಮಾಡಿರುವಂಥ ಪ್ಲ್ಯಾನ್ ಅಂತ ಹೇಳ್ಬಿಟ್ಟು BJP ನಾಯಕರು ಆರೋಪ ಮಾಡ್ತಾ ಇದ್ದಾರೆ. ಸಿ ಟಿ ರವಿನ ಕೊಲೆ ಮಾಡಲಿಕ್ಕೆ ಅಂತ. ನಿಮ್ಗೆ ಏನು ಅನ್ಸುತ್ತೆ ಸರ್ ಈ ಥರ ಬಗ್ಗೆ?
ಸರ್, ಕೊಲೆ ಮಾಡಲಿಕ್ಕೆ ಅಲ್ಲಿ ಕಾರಣ ಏನಿದೆ ಸರ್? ಅಲ್ಲಿ ಅವ್ರು ಆ ಹೇಳಿಕೆ ಹೇಳಿರಲಿಲ್ಲ ಅಂದಿದ್ರೆ, ಈಗ ಸ್ವಾಭಾವಿಕವಾಗಿ ನನ್ನ ಮನೆಯವರಿಗೆ, ನನ್ನ ಮ ಅಕ್ಕ ತಂಗಿದಿರಿಗೆ ಯಾರಿಗಾದರೂ ಹೇಳಿದ್ರೆ ನನಗೆ ಸ್ವಾಭಾವಿಕವಾಗಿ ಕೋಪ ಬಂದೇ ಬರುತ್ತೆ. ಪ್ರತಿಯೊಬ್ಬರು ಅದನ್ನು ಖಂಡಿಸ್ತಾರೆ, ಪ್ರತಿಯೊಬ್ಬರು ಅದ್ರ ಬಗ್ಗೆ ಎದುರಾಗಿ ನಿಂತ್ಕೊತಾರೆ. ಆ ರೀತಿ ಸನ್ನಿವೇಶ ನಡೆದಿದೆ ಅಲ್ಲಿ. ಅವ್ರ ಹೇಳಿಕೆ ಹೇಳಿರಲಿಲ್ಲ ಅಂದರೆ ಯಾರು ತಾನೇ ಅವ್ರಿಗೋಗಿ ಏನಕ್ಕೆ ಮಾತಾಡ್ತಿದ್ರು? ಇಷ್ಟು ದಿನ ಅಧಿವೇಶನ ನಡೀತಾ ಬರ್ತಾ ಇದೆ, ಒಂಬತ್ತನೇ ತಾರೀಕಿಂದ ಅಧಿವೇಶನ ನಡೀತಾ ಇದೆ. ಇಷ್ಟು ದಿನ ಯಾಕೆ ಅವ್ರಿಗೆ ಹೊಡಿಬೇಕು ಅಂತಿದ್ರೆ ಅವತ್ತೇ ಹೊಡಿತಾಯಿದ್ರು.
ಆವಾಗಲೇ ಮೊದಲನೇ ದಿನಾನೇ ಹೊಡಿಬೇಕಾಗಿತ್ತಲ್ಲ, ಯಾಕೆ ಹೊಡಿಲಿಲ್ಲ ಅವ್ರಿಗೆ? ಆ ಥರ ಇಲ್ಲ, ಇವರು ಸೃ ಈಗ ಸೃಷ್ಟಿ ಮಾಡ್ತಿದ್ದಾರೆ ಹೊರತು ಬೇರೆ ಏನೂ ಆ ಥರ ಸನ್ನಿವೇಶನೇ ಇರಲಿಲ್ಲ. ಇವರು ಹೇಳಿರೋ ಹೇಳಿಕೆಗೋಸ್ಕರ ಜನರು ತಿರುಗಿ ಬಿದ್ದಿದ್ದಾರೆ ಅವ್ರ ಎದುರುಗಡೆ ಹೊರತು ಯಾವುದೇ ಅವ್ರಿಗೆ ಕೊಲೆ ಮಾಡಬೇಕು ಅಂತ ಅವ್ರ ಹತ್ರ ಕೊಲೆ ಮಾಡಿ ಏನು ಬರುತ್ತೆ ಸರ್ ಅವ್ರಿಗೆ? ಅವ್ರು ಕೊಲೆ ಮಾಡಿದರೆ ಏನು ಬರ್ತಿತ್ತು ಅವ್ರಿಗೆ? ಏನೂ ಬರ್ತಾ ಇರಲಿಲ್ಲ. ಸುಳ್ಳು ಸುದ್ದಿ ಇದೆಲ್ಲ, ಸುಳ್ಳು ಸುದ್ದಿ. ಜನತಾ ಪಾರ್ಟಿಯವರು ಏನಂದರೆ, ಭಾರತೀಯ ಜನತಾ ಪಕ್ಷದವರು ತಮ್ಮ ಒಬ್ಬ ವಿಧಾನ ಪರಿಷತ್ ಸದಸ್ಯನನ್ನು ಉಳಿಸ್ಕೋಬೇಕು ಅಂತ ಈ ಥರ ಒಂದು ಪಿತೂರಿ ಮಾಡ್ತಿದ್ದಾರೆ ಅಷ್ಟೇ.
c t Ravi ಅವ್ರಿಗೆ ಹೆಣ್ಣು ಮಕ್ಕಳು ಮೇಲೆ ಒಂದೇ ಒಂದು ಒಂದು ಪ್ರೀತಿನೂ ಇಲ್ಲ. ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡೋದೇ ಅವರು ಪಕ್ಷದ ಒಂದು ಅಜೆಂಡಾ. ಯಾಕಂದರೆ ಇವತ್ತು ನಿನ್ನೆ ನೋಡಿದ್ರಿ ನೀವೆಲ್ಲ, ನಮ್ಮ ಪಾರ್ಲಿಮೆಂಟಲ್ಲಿ ಅಮಿತ್ ಶಾ ಅವ್ರು ಮಾತಾಡಿದ್ರು. ಏನು ಮಾತಾಡೋದು? ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ರು. ಅದ್ರ ಬಗ್ಗೆ BJP ಅವರು ಒಬ್ಬರು ಪ್ರತಿಭಟನೆ ಮಾಡಿಲ್ಲ. ಯಾಕಂದರೆ ಅವ್ರ ಪಕ್ಷದವ್ರಂತ ಯಾರೋ ಒಬ್ಬರು ಪ ಪ್ರತಿಭಟನೆ ಮಾಡಿಲ್ಲ. ಓ ಟಿ ರವಿಗೆ ಏನೋ ಆಯ್ತಂತೆ, ಅದಕ್ಕೆ ಇವತ್ತು ವಿಪಕ್ಷ ನಾಯಕರು ಅವ್ರ ಅಧ್ಯಕ್ಷರು ಸೇರಿ ಬೀದರು ಎಲ್ಲ ಕಡೆನೂ ಪ್ರತಿಭಟನೆ ಮಾಡ್ಕೊಂಡು ಬರ್ ಬರ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಒಂದು ನೈತಿಕತೆಯೇ ಇಲ್ಲ ಹೆಣ್ಣು ಮಕ್ಳ ಮೇಲೆ ಮಾತಾಡೋಕ್ಕೆ. ರಾಜ್ಯದ ಒಂದು ಮಹಿಳಾ ಮಿನಿಸ್ಟ್ರ್ ಅವರು, ಅವ್ರಿಗೆ ಈ ಥರ ದೌರ್ಜನ್ಯ ಮಾಡ್ತಾರಂದರೆ ಅವರು ಈ ಪಬ್ಲಿಕ್ಕು ಸಾಮಾನ್ಯ ಮಹಿಳೆಯರಿಗೆ ಏನು ಮಾಡಲ್ಲ ಅವರು, ಏನು ಮಾಡಲ್ಲ. BJP ಅವರು ಸಂಸ್ಕೃತಿನೇ ಈ ಥರನೇ. ಅವತ್ತಿಂದ ಇವತ್ತು ತನಕ ಅವ್ರು ಮಾಡ್ಕೊಂಡು ಬರ್ತಾ ಇರೋದೆಲ್ಲ ಈ ಥರನೇ. ಮಹಿಳೆಯರ ಮಹಿಳೆಯರ ವಿರೋಧಿ, ಆಮೇಲೆ ದಲಿತರ ವಿರೋಧಿ, ಹಿಂದುಳಿದ ವರ್ಗಗಳ ವಿರೋಧಿ, ಆ ಥರ ಕೆಲಸನೇ ಅವ್ರು ಮಾಡ್ಕೊಂಡು ಬರ್ತಾ ಇರೋದು. ಅವ್ರು ಯಾವುದೋ ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾಯಿಲ್ಲ. ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ತಿದ್ದಾರೆ Congress ಪಕ್ಷ, ಅದನ್ನು ಸ್ಟಾಪ್ ಮಾಡಿ ಅದನ್ನು ಸ್ಟಾಪ್ ಮಾಡಿ ಅಂತಿದ್ದಾರಲ್ಲ ಅವರು. C T Ravi, O T Ravi ಎಲ್ಲ ಇದ್ದಾರಲ್ಲ, ಅವರೆಲ್ಲ ಮಾತಾಡ್ತಾರಲ್ಲ, ಇವಾಗ ಗೊತ್ತಾಗ್ತಿದಲ್ಲ, ಅವ್ರ ಬಣ್ಣ ಬಯಲಾಗ್ತಿದಲ್ಲ, ನಿನ್ನೆನೋ ಆಗಿದಲ್ಲ ಸರ್.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಂಬೇಡ್ಕರ್ ಬಗ್ಗೆ ನ್ಯಾಯ ನೀತಿಯಾಗಿ ಹೋಗ್ತಾಯಿದ್ರು ಸರ್. ಇವಾಗ ಅವರು ಅಸೆಂಬ್ಲಿನಲ್ಲಿ ಪ್ರಶ್ನೆ ಮಾಡುವಾಗ ಒಂದು ಹೆಂಗಸು ಮಾತಾಡುವಾಗ ಒಬ್ಬ ಗಂಡಸು ಹೋಗಿ ಹೆಂಗಸು ಮೇಲೆ ಫೈಟ್ ಮಾಡೋಂಥದ್ದು ಎಷ್ಟು ಸರಿ? ಅಂಬೇಡ್ಕರ್ ಇಶ್ಯೂ ಅದು ಇಶ್ಯೂ ತಾನೇ, ಅವ್ರು ಇಶ್ಯೂ ಮಾಡುವಾಗ ಅದು ಒಳ್ಳೆತನ ಅವ್ರು ಮಾಡ್ತಾರದು. ಯಾಕೆ c t Ravi ಅವರು ನಮ್ಮ ಮೇಲೆ ಇದು ಗೂಬೆ ಕುಣಿಸ್ತಾರೆ ರಾ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ? ಅವರು ಸಪೋರ್ಟ್ ಮಾಡಿಸ್ಬಾರ್ದಾಯ್ತಲ್ಲ ಅಂಬೇಡ್ಕರ್. ಹಂಗ ಅಂದರೆ c t Ravi ಬಂದು ಜಾತಿವಾದಿ, ಕೋಮುವಾದಿ, ಅದರಿಂದ ಇವರು ಎತ್ಕೊತಾ ಇಲ್ಲ. ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸತ್ಯಯುತವಾಗಿ ಅಂಬೇಡ್ಕರ್ ಇಶ್ಯೂನ ಪಾರ್ಲಿಮೆಂಟ್ ಆಗಿ ಪಾರ್ಲಿಮೆಂಟ್ನಲ್ಲಿ ಆಗಿರೋದು ಕರೆಕ್ಟಾಗಿ ತೋರಿಸ್ತಾ ಇದ್ದಾರೆ ಎತ್ತಿ. ಆಮೇಲೆ ಈ ಒಂದು ಹೆಂಗಸ್ರ ಮೇಲೆ c t Ravi rowdy ಥರ ಇದು ವರ್ತನೆ ಮಾಡೋದು ತಪ್ಪು ಸರ್. ಸರ್ ಇಲ್ಲ ಸರ್, c t Ravi ನಾವು ಇದನ್ನು ನೋಡಿದ ವಿಜುವಲ್ಸನ್ನ ಅವರು ಹತ್ತು ಸಲ ಪ್ರಸ್ಟ್ಯೂಟ್ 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 ಅಂತ ಹೇಳಿರೋದೆ ಅದು ಸತ್ಯ ಸರ್. ಅದು ಅದು c t Ravi ಹೇಳುವಂಥದ್ದು ಭಾರಿ ಅನ್ಯಾಯ ಮಾತು. ಒಂದು ಹೆಂಗ್ಸಿಗೆ ಅದು ಶೋಭೆ ಥರಂಥ ವಿಚಾರ ಎಲ್ಲ ಸರ್ ಅವ್ರು ಮಾತಾಡಿರೋದು. c t Ravi ಅವರು ಅಷ್ಟು ಕೆಟ್ಟು ಪದಾರ್ಥ ಹೋಗಿದ್ದಕ್ಕೆ ಅವ್ರ ಅಭಿಮಾನಿಗಳು ಏನೋ ಆ ಜೋಶಿಯಿಂದ ಹೋಗಿದ್ದಾರೆ ಸರ್, ಅದಂತೂ ಸತ್ಯ. ಆದರೆ ಅವ್ರ ಮೇಲೆ ಹೊಡಿಬೇಕು ಮಾಡಬೇಕು ಅನ್ನೋ ಪದಾರ್ಥ ಇಲ್ಲ. ಇವರೇ ರೌಡಿಸಮ್ ಮಾಡೋವಂಥವ್ರು. ಒಂದು ಹೆಂಗಸ್ರ ಮೇಲೆ ಹೋಗಿದ್ದಕ್ಕೆ ಅದು ಎಷ್ಟು ಸರಿ ಸರ್ ಹೇಳಿ ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.